ಸತ್ಯ ಯಾರಿಗೂ ಹಿಡಿಸುವುದಿಲ್ಲ. ಅವೇನೋ ಅಷ್ಟಾವಕ್ರ ಋಷಿ ಆಗಿ ಹೋದ್ರಲ್ಲ, ಅಷ್ಟಾವಕ್ರ ಮುನಿಗಳಾಗಿ ಹೋದರು. ಅವ ಯಾಕ 8 ಭಾಗ ಆಗಿತ್ತು ಅವನ ಶರೀರ ಅಂದ್ರೆ ಸತ್ಯ ಹೇಳಿದ, ಅದಕ್ಕೆ ಅವನ ಶರೀರ ಭಾಗ 8 ಆಗಿತ್ತು. ಆತನ ತಾಯಿ ಗರ್ಭವತಿ ಇದ್ದಳು. ಹೆಂಗ ಬರ್ದಾರ ನೋಡ್ರಿ ಅವ್ರು. ಇವ ಅಷ್ಟಾವಕ್ರ ಇನ್ನೂ ಹೊಟ್ಟೆಯಾಗನ ಇದ್ದ. ಅಷ್ಟಾವಕ್ರನ ತಂದೆಯು ದೊಡ್ಡ ಋಷಿ. ಅವ ವೇದ ಮಂತ್ರ ಹೇಳ್ತಿದ್ದ. ವೇದ ಮಂತ್ರ ಹೇಳುವಾಗ ತಪ್ಪು ಹೇಳಾಕತ್ತಿದ್ದ. ಈ ಹೊಟ್ಟೆಯಾಗಿರುವಂತ ಮುನಿಗೆ ಗೊತ್ತಾಯ್ತು, ಅಷ್ಟಾವಕ್ರ ಮುನಿಗೆ. ಅವ ಹೊಟ್ಟೆಯಾಗಿಂದ ಹೇಳಿದಂತ ತಂದೆಗೆ, ನೀ ತಪ್ಪು ಹೇಳಾಕತ್ತಿದಿ ವೇದ ಮಂತ್ರ ಅಂತ. ಇವನಿಗೆ ಸಿಟ್ಟು ಬಂತು ನೋಡ್ರಿ ಅವನಿಗೆ. ಯಾರರೇ ಸಣ್ಣವರು ದೊಡ್ಡವ್ರಿಗೆ ಹೇಳಿದ್ರಂದ್ರ ನೀ ಏನ್ ಹೇಳ್ತೀವೋ ಈಟದದಿ ಅಂತಾರ. ಅವ್ರು ಸತ್ಯವನ್ನೇ ಹೇಳ್ತಿರ್ತಾರ. ಈಗ ತಂದೆ ಋಷಿ ನೀವು ತಪ್ಪು ಹೇಳಾಕತ್ತೀರಿ, ಸುಳ್ಳು ಹೇಳಾಕತ್ತೀರಿ ಅಂದ್ರೆ ಎಷ್ಟು ತಾಪ ಆಗ್ಬಾರ್ದು. ಅವಾಗ ಇವ್ ಋಷಿ ಯಾರ ಮಗನಿಗೆ ಶಾಪ ಕೊಡ್ತಾನಂದ್ರ ಅವನ ಮಗನಿಗೇನೆ, ಅವನ ಹೆಂಡತಿಯ ಹೊಟ್ಟೆಯಾಗಿರುವಂತ ಮಗುವಿಗೇನೆ ಶಾಪ ಕೊಡ್ತಾನ ಋಷಿ. ಏನಂತ, ನೀ ಈಗ ಹೊಟ್ಟೆಯಾಗಿರಾಗನ ನನಗೆ ಹಿಂಗ ಹೇಳಾಕತ್ತಿದಿ ಅಂದ್ರೆ ಇನ್ನು ಹೊರಗೆ ಬಂದ ಬಳಿಕ ಹೆಂಗೆ ಹೇಳ್ತಿರ್ಬೇಕು? ನೀನು ಇಷ್ಟು ಈಗ ಹೊಟ್ಟೆಯಾಗಿರುವಾಗನೇ ಇಷ್ಟು ಅಪಮಾನ ಮಾಡ್ತಿ ಅಂದ್ರೆ ಇನ್ನು ಹೊರಗೆ ಬಂದ ಬಳಕ ನಿಂದ ಹೆಂಗಿರ್ಬೇಕು ಅಂತ ತಿಳಿದು, ನೀ ಇನ್ನು ಹುಟ್ಟಾಗ ಅಸಹ್ಯ ಆಗೇ ನೀನೇ ಹುಟ್ಟು. ನಿನ್ನ ಶರೀರ 8 ರೀತಿ ವಕ್ರ ಆಗಬೇಕು, ನಿನ್ನ ನೋಡಿದ್ರನೇ ಅಸಹ್ಯ ಅನಿಸ್ಬೇಕ, ಹಂಗ ಹುಟ್ಟಂತ ಶಾಪ ಕೊಟ್ಟ. ನೋಡ್ರಿ ಏನ್ ಮಾಡ್ತೀರಿ, ಏನ್ ಮಾಡ್ತೀರಿ? ಎದಕ್ಕೆ ಶಾಪ ಕೊಟ್ಟ? ಖರೆ ಹೇಳಿದಕ್ಕಾಗಿ. ಅವನ್ ಸುಳ್ಳು ಹೇಳಾಕತ್ತಿದ್ದ ತಂದೆ, ಅದು ಹೇಳಬಾರ್ದು, ಇದು ಖರೆ ಅಲ್ಲ, ಇದು ಸತ್ಯವನ್ನ ಹೇಳಬೇಕು ಅಂತ ಹೇಳಿದಕ್ಕಾಗಿ ಅವನ ಮೇಲೆ ಶಾಪ ಕೊಟ್ಟ. ಹಾಗ ಕರೆ ಹೇಳೋರಿಗೆ ಬಹಳ, ನಮಗೂ ಅವ್ರು ಖರೆ ಹೇಳ್ತಿದ್ರಂದ್ರೆ ಸಿಟ್ಟು ಬರ್ತದ. ಯಾರರೇ ಹಂಗೆ ನೀವು ಮಾಡಿದ್ದಕ್ಕೆಲ್ಲ ಚಲೋ ಅಂತ ಅನ್ಕೋಂತಿರ್ತಾರಲ್ಲ, ಅವ್ ನೋಡಿ ನಮ್ ಖರೆ ಗೆಳೆಯ ಅಂತಂತಾರೆ ಅವ್ರು. ನೀ ಕುಡಿಬೇಡ ಹಾಳಾಗ್ತಿ ಅಂತ ಹೇಳಿದ್ರೆ ಇವ್ರಿಗೆ ಆಗಿ ಬರಂಗಿಲ್ಲ. ಜಗಳ ಮಾಡಬೇಡ ಹಾಳಾಗ್ತಿ ಅಂತಂದ್ರೆ ಆಗಿ ಬರಂಗಿಲ್ಲ, ಯಾಕಂದ್ರೆ ಸತ್ಯ ಅದ. ಅದು ಸತ್ಯ ಸ್ವಲ್ಪ ಕಹಿ ಇರ್ತದ. ಎಲ್ಲೋ ಒಬ್ಬೊಬ್ಬರು ಅದನ್ನ ಪ್ರೀತಿಸ್ತಾರ. ಸತ್ಯವಾನ ಸಾವಿತ್ರಿ, ಆಕೆ ಸತ್ಯವನ್ನ ಪ್ರೀತಿಸಿದಳು, ಒಳ್ಳೆಯದನ್ನ ಮೆಚ್ಚಿಕೊಂಡ್ಲು. ಆಕೆನು ಸಾಮಾನ್ಯ ಇರಲಿಲ್ಲ ಸಾವಿತ್ರಿ. ಆಕೆಯ ತಂದೆ ಅಶ್ವಪತಿ ಮಹಾರಾಜ ಇದ್ದ, ಮಾದ್ರ ದೇಶದ ಮಹಾರಾಜ.
ತಂದೆಗೆ ಮಗಳ ಮೇಲೆ ಬಹಳ ಪ್ರೀತಿ. ಯಾವ ತಂದೆಗೆ ಇರುವುದಿಲ್ಲ ಮಗಳ ಮೇಲೆ? ಎಲ್ಲ ತಂದೆಯಂದರು ತಮ್ಮ ಹೆಣ್ಣು ಮಗಳನ್ನ ಪ್ರೀತಿಸ್ತಾರೆ, ಮೆಚ್ಚಿಕೊಳ್ತಾರೆ. ತಂದೆ ಆಕೆಯನ್ನು ಅಷ್ಟು ಚಂದಾಗಿ ಬೆಳೆಸಿದ. ದೊಡ್ಡವಳಾದ ಬಳಿಕ, ವಯಸ್ಸಿಗೆ ಬಂದ ಬಳಿಕ ತಂದೆ ಹೇಳಿದ ಆಕೆಗೆ, ನೋಡು, ನೀನು ಯಾರನ್ನ ಮೆಚ್ಕೊಳ್ತಿ ಅವ್ರ ಜೊತೆಗೆ ನಿನ್ನ ಮದುವೆ ಮಾಡಿಕೊಡ್ತೀನಿ. ನಾ ಯಾರನ್ನ ಗುರುತಿಸ್ತೀನಿ ಅವ್ರ ಜೋಡಿ ಅಲ್ಲ. ನೀ ಇಂಥ ರಾಜ್ಯದೊಳಗೆ ಇಂಥವ್ರು ನನಗೆ ಬೇಕಂತ ಹೇಳು, ಅವ್ರ ಜೋಡಿ ಮದುವೆ ಮಾಡಿಕೊಡ್ತೀನಿ. ಬರೇ ನಂದು ಮದುವೆ ಮಾಡೋದು ಅಷ್ಟೇ ಕರ್ತವ್ಯ ಅಲ್ಲ, ನಿನ್ನ ಇಚ್ಛೆ ಪ್ರಕಾರ ಮದುವೆ ಮಾಡಿಕೊಡ್ತೀನಿ ಅಂತ ತಂದೆ ಹೇಳಿದ. ಆಕೆಗೆ ಒಂದು ಬಂಗಾರದ ರಥ ಮಾಡಿಸಿದ. ರಥದಲ್ಲಿ ಕೂಡಿಸಿಕೊಂಡು ಹೋಗು, ಕೂಡಿಕೊಂಡು ಹೋಗು, ಎಲ್ಲೆಲ್ಲಿ ಎಲ್ಲ ಕಡೆ ತಿರುಗಾಡು, ನಿನಗೆ ಯಾವ ರಾಜಕುಮಾರ ಹಿಡಿಸ್ತಾನ ಅವನ ಜೋಡಿ ನಿನ್ನ ಮದುವೆ ಮಾಡಿಕೊಡ್ತೀನಿ ಅಂತ ತಂದೆ ಹೇಳಿದ. ಯಾಕಂದ್ರೆ ಬಹಳ ಚಂದಾಗಿ ಮಗಳನ್ನು ಬೆಳೆಸಿದ್ದ. ಮುಂದೆ ಈಕೆ ಸಾವಿತ್ರಿ ಹೊರಟ್ಲು, ಎಲ್ಲ ಕಡೆ ನೋಡಿದಳು, ಎಲ್ಲ ರಾಜರ ಭೇಟಿ ಮಾಡಿದಳು, ಯಾರೂ ಆಕೆಗೆ ಹಿಡಿಸಲಿಲ್ಲ. ಕೊನೆಗೆ ಅರಣ್ಯದಾಗ ಹೀಗೆ ಹೊರಟಿದ್ದಳು. ಅಲ್ಲೊಬ್ಬ ಮನುಷ್ಯ ನಿಂತಿದ್ದ. ಆತ ತನ್ನ ವೃದ್ಧ ತಾಯಿ ತಂದೆಗಳನ್ನ ಸೇವಾ ಮಾಡ್ತಿದ್ದ. ತಾಯಿ ತಂದೆಗಳಿಗೆ ಇಬ್ಬರಿಗೆ ಕಣ್ಣಿರ್ಲಿಲ್ಲ. ಅವರು ಮೊದಲು ರಾಜರಿದ್ದರು, ರಾಜ್ಯವನ್ನೆಲ್ಲ ಕಳ್ಕೊಂಡಿದ್ರು, ಈಗ ಅರಣ್ಯದಾಗ ವಾಸ ಮಾಡ್ತಾ ಇದಾರ. ಅವರು ಸೇವಾ ಮಾಡುವಂತ ಒಬ್ಬ ಮನುಷ್ಯ, ಅವನ ಯಾರಂದ್ರೆ ಸತ್ಯವಾನ. ಅವನನ್ನ ಈಕೆ ನೋಡಿದಳು. ಅವನಿಗೆ ಆಕೆಗೆ ಅನಿಸ್ತು, ಏನಪ್ಪಾ ಇಂಥ ಮಕ್ಕಳು ಇರ್ತಾರ, ರಾಜ್ಯವನ್ನ ಕಳ್ಕೊಂಡಾನ, ತಾಯಿ ತಂದೆಗಳಿಬ್ಬರು ರಾಜ್ಯವನ್ನ ಕಳ್ಕೊಂಡಾರ, ಅವರಿಗೆ ಕಣ್ಣಿಲ್ಲ, ಅಂಥವ್ರು ಸೇವಾ ಮಾಡುವಂತ ಒಬ್ಬ ಮಗ ಅದಾನ. ಸಂಪತ್ತಿತ್ತಂದ್ರ, ತಂದೆಯ ಸಂಪತ್ತಿತ್ತಂದ್ರ ಮಕ್ಕಳು ಕೊಂಡಾಡಬಹುದು, ನಮ್ಮಪ್ಪ ಭಾರಿ ಮಾಡಿದಂತ ಹೇಳಿ. ಸಂಪತ್ತಿರ್ಲಿಲ್ಲ ಅಂದ್ರ ಮಕ್ಕಳು ಅಂತಾರೆ, ಅವೇನ್ ಮಾಡ್ಯಾನ ದೊಡ್ಡದಂತ. ಸಂಪತ್ತಿತ್ತಂದ್ರ ಮಾಡಬಹುದು, ಆದ್ರೆ ಈಗೆಲ್ಲ ಕಳ್ಕೊಂಡಾಗುನು ತಂದೆ ಕೈ ಬಿಟ್ಟಿದ್ದಿಲ್ಲ ಆತ. ಈಕೆ ಅವನನ್ನು ನೋಡಿದಳು, ಇವ ಯೋಗ್ಯದಾನ ನನ್ನ ಗಂಡ ಆಗ್ಲಿಕ್ಕೆ ಅಂತ ನಿರ್ಧಾರ ಮಾಡಿದಳು. ತಂದೆಗೆ ಹೋಗಿ ಹೇಳಿದಳು, ಇಂಥವನನ್ನು ನಾನು ಆಯ್ಕೆ ಮಾಡಿದ್ದೀನಿ ಅಂತ. ಅವಾಗ ತಂದೆ ಅವನ ಬಗ್ಗೆ ಕೇಳಿದ, ಅವರು ರಾಜ್ಯವನ್ನು ಕಳ್ಕೊಂಡಾರ, ತಾಯಿ ತಂದೆಗಳ ಕುರುಡ್ರದಾರ, ಅಡವ್ಯಾಗಿರುವವ ಅವನನ್ನ ಆಯ್ಕೆ ಮಾಡಿ ಏನು ಜೀವನದಾಗ ಸುಖ ಪಡ್ತಿ? ನಾನು ದೊಡ್ಡ ದೊಡ್ಡ ರಾಜರನ್ನ ಆರಿಸಿಕೋ ಅಂತ ಹೇಳಿದ್ದೀನಿ ನಿನಗ, ನೀ ಯಾವ ರಾಜನಂತ ಹೇಳ್ತಿ ಆ ರಾಜನ ಜೋಡಿ ಮದುವೆ ಮಾಡ್ತೀನಿ, ಇವನೇನ್ ಮಾಡ್ತಿ ಬಿಟ್ಟು ಬಿಡು ಅಂತಂದು. ಇಲ್ಲ, ನಾನು ಅವನೇ ಮದುವೆ ಆಗೋದು.
ಕೊನೆಗೆ ಆ ಋಷಿಗಳನ್ನು ಕರೆಸಿ ಅವನ ಆಯುಷ್ಯ, ಅವನ ಜಾತಕ ಎಲ್ಲ ತೆಗಿಸಿ ನೋಡಿದ ರಾಜ. ಅವನ ಆಯುಷ್ಯನೇ ಒಂದು ವರ್ಷ ಉಳಿದಿತ್ತು ಬರೇ. ಒಂದು ವರ್ಷದಾಗ ಸಾಯುವ ಅದಾನ. ಸಾವಿತ್ರಿಗೆ ಹೇಳಿದ್ರು, ಅವನಿಗೆ ಬರೇ ಒಂದು ವರ್ಷ ಆಯುಷ್ಯ ಅಷ್ಟೇ ಅದ, ನೀ ಜೀವನದ ತುಂಬ ಮತ್ತು ವಿಧವೆಯಾಗಿರ್ಬೇಕಾಗ್ತದ. ಅವನ ಆರಿಸಿ ಆಯ್ಕೆ ಮಾಡಿ ಏನು ಸುಖ ಪಡ್ತಿ, ಬಿಟ್ಟು ಬಿಡು ಅವನನ್ನು. ಇಲ್ಲ, ನಾನು ಅವನೇ ಮದುವೆ ಆಗ್ತೀನಿ, ನಿನಗೆ ನಾನು ಆಯ್ಕೆ ಮಾಡಿದವ್ರ ಜೋಡಿ ಮದುವೆ ಮಾಡೋದದ ಎಲ್ಲ, ಅವನ ಜೋಡಿ ಮದುವೆ ಮಾಡಿಕೊಡು. ಆಯ್ತು, ಮಗಳ ಇಚ್ಛೆ ಮೀರ್ಲಿಕ್ಕಾಗ್ಲಿಲ್ಲ, ಮದುವೆ ಮಾಡಿದ. ಮುಂದೆ ನೋಡ್ರಿ ಹೆಂಗ ಕತೆ ಬರದಾರ. ಆಕೆಯ ನಿಷ್ಠೆ, ಆಕೆ ಏನು ಸದ್ಗುಣಗಳನ್ನು ಮೆಚ್ಚಿಕೊಂಡಿದ್ದಳು. ಒಂದು ವರ್ಷ ಆದ ಬಳಿಕ ಯಮ ಬಂದ, ಸತ್ಯವಾನನ ಪ್ರಾಣವನ್ನು ತೆಗೆದುಕೊಂಡು ಹೊಂಟ. ಸಾವಿತ್ರಿ ಬೆನ್ನು ಹತ್ತಿದಳು. ನಾನು ಇವನನ್ನ ಗಂಡಂತ ತಿಳಿದುಕೊಂಡನಿ, ಅವನ ಜೋಡಿ ನಾನು ಬರ್ತೀನಿ, ನನ್ನೂ ತೆಗೆದುಕೊಂಡು ಹೋಗು. ಆ ಯಮನಿಗೇನು ಸಹಿತ ಬಹಳ ನೋವು ಅನಿಸ್ತು. ಅವಾಗ ಅವ ಪ್ರಾಣವನ್ನ ಹಿಂತಿರುಗಿಸಿದ ಅಂತ ಕೊಟ್ಟಾನ. ಯಾಕೆ ಪ್ರಾಣವನ್ನ ಹಿಂತಿರುಗಿಸಿದ ಅಂದ್ರ, ಸತ್ಯವಾನ ಸಾವಿತ್ರಿಯಲ್ಲಿ ಏನೋ ಒಂದು ನಿಷ್ಠ ಇತ್ತಲ್ಲ, ಆ ನಿಷ್ಠಾಕ್ಕೆ ಯಮ ಸಹಿತ ಸೋತ. ಸತ್ಯಕ್ಕಾಗಿ ಯಮ ಸಹಿತ ಒಂದು ದಿವಸ ಸೋಲ್ತಾನ. ನಾವೆಲ್ಲ ಹಿಂದೆ ಕೇಳ್ತಿದ್ದೀವಲ್ಲ, ಸೂರ್ಯನ ನಿಲ್ಲಿಸಿದ್ರು ಒಂದು ತಾಸ, ಚಂದ್ರನ ನಿಲ್ಲಿಸಿದ್ರು ಒಂದು ತಾಸ ಅಂತ. ಅವರೆಲ್ಲ ಹೆಂಗ ನಿಲ್ಲಿಸಿದ್ರು? ಇದೇ ಸತ್ಯದಿಂದ. ಸತ್ಯಕ್ಕಷ್ಟು ಮಹತ್ವ ಐತಂತ ಅವ್ರು ಹೇಳ್ಯಾರ. ಆ ಒಂದು ಸತ್ಯ ಹೇಳುವಂತ ಧರ್ಮರಾಯನ ರಥ ಭೂಮಿ ಬಿಟ್ಟು 3 ಅಡಿ ಅಂತರ ಹೋಗ್ತಿತ್ತು ಅಂತ ಹೇಳಿ. ಎದಕ್ಕೆ ಬರದ್ರಪ್ಪ ಇದನ್ನೆಲ್ಲ ಅಂದ್ರ, ಸತ್ಯಕ್ಕಷ್ಟು ಶಕ್ತಿ ಐತಿ ಅಂತ ಬರದಾರ. ಸುಳ್ಳ ಏನದು ಒಂದು ಸ್ವಲ್ಪ ಆಕರ್ಷಿತ ಆಗತ್ತದ ಸುಳ್ಳ, ಆದ್ರೆ ಅದಕ್ಕೆ ಆಯುಷ್ಯ ಇಲ್ಲ ಸುಳ್ಳಿಗೆ. ಸಾವಿತ್ರಿ ವೈಭವನ್ನ ಮೆಚ್ಕೊಳ್ಳಿಲ್ಲ, ಸದ್ಗುಣಗಳನ್ನ ಮೆಚ್ಕೊಂಡ್ಳು. ಬರೇ ಹೊರಗಿನ ಬಣ್ಣ, ಶಕ್ತಿ ಇದನ್ನ ಅಷ್ಟೇ ಆಕೆ ಪ್ರೀತಿಸಲಿಲ್ಲ, ಅವನ ಆಚಾರವನ್ನ ಪ್ರೀತಿಸಿದಳು. ನಾವು ಜೀವನವನ್ನು ಕಟ್ಕೊಳ್ಳೋದದ, ಬರೇ ಈ ಹೊರಗಿನ ವೈಭವ ಎಷ್ಟು ದಿವಸದಿಂದ ಇದ್ದಿತ್ತಿದು? ಮನೆ ಹೊಲ ಮನೆ ಇರ್ತಾವ ಹೋಗ್ತಾವ, ಆದ್ರೆ ಮನುಷ್ಯ ಅವ ನಮ್ಮ ಜೋಡಿ ಅಂತ ಬದುಕುವಂತ ಮನುಷ್ಯ ಬೇಕಲ್ಲ. ಆಕೆ ಯೋಚಿಸಿದ್ರು ಒಬ್ಬ ಚಲೋ ಅಂತ ಮನುಷ್ಯ ಇದ್ದ ಅಂದ್ರೆ ಎಂಥ ಭಯ ಅಭಯಾರಣ್ಯದಲ್ಲಿನೂ ಸಹಿತ ದಟ್ಟಾರಣ್ಯದಲ್ಲಿನೂ ಸಹಿತ ನಾವು ಸ್ವರ್ಗದಂಗ ಜೀವನ ಸಾಗಿಸಬಹುದು. ಇನ್ನು ಎಲ್ಲಾ ವೈಭವ ಇದ್ದು ಇವನೇ ಚಲೋ ಇರ್ಲಿಲ್ಲ ಅಂತಂದ್ರೆ ತೊಗೊಂಡು ಏನ್ ಮಾಡೋದು? ಆಕೆಯ ಸತ್ಯ ನಿಷ್ಠೆ ಆಕೆಯ ಗಂಡನ ಹೋಗುವಂತ ಪ್ರಾಣವನ್ನ ಮತ್ತೆ ತಂದು ಕೊಟ್ಟಿತು.